ಮೂಲಭೂತ ಸೌಕರ್ಯದಿಂದ ವಂಚಿತವಾದ ಸರ್ಕಾರಿ ಶಾಲೆ. ಶೌಚಾಲಯ ಇಲ್ಲದೆ ಬಾಲಕಿಯರ ಪರಿಸ್ಥಿತಿ ದುಸ್ತರ. ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಗ್ರಾಮೀಣ ಪ್ರದೇಶವಾದ ಬೆಂಚೆ ಬಸವನಹಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಯು ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಇದರಿಂದ ವಿದ್ಯಾರ್ಥಿನಿಯರು ಸಾಕಷ್ಟು ತೊಂದರೆಗೊಳಗಾಗ್ತಿದ್ದಾರೆ. ಹೌದು, ಬೆಂಚಿ ಬಸವನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು 86 ಮಂದಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಸುಮಾರು 50 ಜನ ವಿದ್ಯಾರ್ಥಿನಿಯರು ಆ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಆದರೆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಈ ಶಾಲೆಯಲ್ಲಿ ಶೌಚಾಲಯದ ಕೊರತೆ ಎದ್ದು ಕಾಣ್ತಾ ಇದ್ದು, ಇರುವ ಶೌಚಾಲಯ ಬಳಸಲು ಯೋಗ್ಯವಾಗಿಲ್ಲ ಹಾಗೂ ಶೌಚಾಲಯಕ್ಕೆ ಬಾಗಿಲು ವ್ಯವಸ್ಥೆ ಇಲ್ಲ ಮತ್ತು ನೀರಿನ ಸೌಕರ್ಯವಿಲ್ಲ. ಬಾಲಕರು ಬಯಲು ಶೌಚಾಲಯ ನಂಬಿಕೊಂಡಿದ್ದು, ಬಾಲಕಿಯರ ಸ್ಥಿತಿ ದೇವರಿಗೆ ಪ್ರೀತಿಯಾಗಿದೆ. ಇನ್ನು ಈ ಬಗ್ಗೆ ಹಲವು ಬಾರಿ ಗ್ರಾಮ ಪಂಚಾಯಿತಿ ಹಾಗೂ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ ಎಂದು ವಿದ್ಯಾರ್ಥಿನಿಯರು ಆರೋಪ ಮಾಡ್ತಿದ್ದಾರೆ. ಶಾಲೆಯ ಆವರಣದಲ್ಲಿಯೇ ಕಳೆದ 8 ದಿನಗಳ ಹಿಂದೆ ಮಕ್ಕಳ ಗ್ರಾಮಸಭೆ ನಡೆದರೂ ಸಹ ಹಾಗೂ ಗ್ರಾಮ ಸಭೆಯಲ್ಲಿ ಈ ಬಗ್ಗೆ ಮನವಿ ಮಾಡಿಕೊಂಡ್ರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಮಕ್ಕಳ ಗ್ರಾಮಸಭೆಗೆ ಸಮಸ್ಯೆ ಆಲಿಸಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೇ ಗೈರು ಹಾಜರಾಗಿದ್ದಾರೆ ಎಂದು ಆರೋಪ ಮಾಡಲಾಗಿದೆ.
ಯಾವುದೋ ಕಾಲದಲ್ಲಿ ಮಾಡಿದ್ದಾರೆ, ಮಾಡಿದ್ದನ್ನೇ ಸದ್ಯಕ್ಕೆ ಇವಾಗ ಯಾವುದೂ ಇಲ್ಲ ಅಂತ ಅದನ್ನೇ ಕೊಟ್ಟಿದ್ದಾರೆ. ಅದ್ರ ಒಳಗಡೆ ಹೋದ್ರೆ ಒಂದು ಯಾವುದೇ ಥರ ಸೌಲಭ್ಯಗಳಿಲ್ಲ ನೀಟಾಗಿ. ಅದ್ರಲ್ಲಿ ನೀರೇ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಶೌಚಾಲಯ ಅಂದರೆ ಫಸ್ಟ್ ನೀರಿರಬೇಕು, ಅಲ್ಲಿ ನೀರೇ ಬರೋದಿಲ್ಲ. ಅಂತ ಒಂದು ಶೌಚಾಲಯನ ಕೊಟ್ಟಿದ್ದಾರೆ. ಮತ್ತು ಬಾಯ್ಸ್ದು ಅಷ್ಟೇ, ಗರ್ಲ್ಸ್ದು ಅಷ್ಟೇ, ಅದೇ ಥರ ಪ್ರಾಬ್ಲಮ್ ಇದೆ. ಮೊನ್ನೆ ಮಕ್ಕಳ ಗ್ರಾಮ ಸಭೆ ಅಂತ ಫಂಕ್ಷನ್ ಮಾಡಿದ್ರು. ಅಲ್ಲಿ ಅದ್ರ ಬಗ್ಗೆ ಸಮಸ್ಯೆ ಹೇಳೋಣ ಅಂತಂದ್ರೆ ಅಲ್ಲಿ ಮೊದಲನೇದಾಗಿ PDOಗಳೇ ಇಲ್ಲ. PDOನ ಮುಖ್ಯಸ್ಥರು ತಾನೆ, ಅವರೇ ಇರಲಿಲ್ಲ ಫಂಕ್ಷನಲ್ಲಿ. ಒಂದಿಬ್ರು ಮೂರು ಜನ ಮೆಂಬರ್ಗಳು ಮಾತ್ರ ಇದ್ರು, ಅವ್ರು ಮಾತ್ರ ಇದ್ರು. ಮತ್ತೆ ಇನ್ನೂ ಎಷ್ಟು ಜನ ಮೆಂಬರ್ಸ್ಗಳು ಇರ್ತಾರೆ ಗ್ರಾಮ ಪಂಚಾಯತಿಲಿ, ಅವ್ರು ಯಾರೂ ಬಂದಿರಲಿಲ್ಲ. ನಾವು ಈ ಥರ ಪ್ರಾಬ್ಲಮ್ಗಳನ್ನ ಹೇಳಿದಾಗ PDOನ ಕೇಳಿಸ್ಕೊಳ್ಳಿಲ್ಲ ಅಂತಂದ್ರೆ ಬರೀ ಇವರು ಒಂದಿಬ್ರು ಮೂರು ಜನ ಮೆಂಬರ್ಗಳು ಕೇಳಿಸ್ಕೊಂಡು ಏನು ಸಾಲ್ವ್ ಮಾಡ್ತಾರೆ?
ಫಸ್ಟ್ ಆಫ್ ಆಲ್ ಬೋರ್ಡೇ ಇಲ್ಲ. ಆದರೆ ಅದಕ್ಕೆ ಪೇಂಟನ್ನು ಬೇರೆ ಹೊಡ್ಸಿದ್ದಾರೆ. ಅದು 2-3 ಸತಿ ಬೇರೆ ಪೇಂಟನ್ನು ಮಾಡಿದ್ದಾರೆ. ಅದೇ ಪೇಂಟ್ಗೋಸ್ಕರ ಇಡುವಂತಹ ಅಮೌಂಟನ್ನು ಸರ್ಕಾರಿ ಶಾಲೆಗಳಿಗೆ ಮೀಸಲಿಟ್ಟರೆ ಅಥವಾ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ರೆ ಎಷ್ಟು ಅನುಕೂಲ ಆಗುತ್ತೆ. ಆದರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ PDO ಅಥವಾ ಮೆಂಬರ್ಸ್ಗಳು ಎಲ್ಲ ಬರೀ ಪೇಂಟಿಗೋಸ್ಕರನೇ ಹಣವನ್ನು ವ್ಯಯ ಮಾಡಿದ್ದಾರೆ. ಆದರೆ ಅದೇ ದುಡ್ಡನ್ನು ಸರ್ಕಾರಿ ಶಾಲೆಗಳಿಗೆ ಅಥವಾ ಮಕ್ಕಳಿಗೆ ಏನಾದರೂ ಒಂದು ಉಪಯೋಗ ಮಾಡ್ಬೋದಿತ್ತು. ಆದರೆ ಈ ಗ್ರಾಮ ಪಂಚಾಯಿತಿಲಿ ಯಾವುದೇ ರೀತಿ ಆ ಥರ ಸೌಕರ್ಯಗಳನ್ನು ನೀಡೋದಕ್ಕೆ ಆಗ್ತಾಯಿಲ್ಲ. ಅದೇ ದುಡ್ಡನ್ನು ಏನಕ್ಕಾದ್ರೂ ಉಪಯೋಗ ಮಾಡಿದ್ರೆ ಎಷ್ಟು ಮಕ್ಕಳುಗಳು ನೆನಪಿಸ್ಕೋತಾರೆ.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ಬೇಕಾದ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡಬೇಕೆಂದು ಪೋಷಕರು ಆಗ್ರಹಿಸಿದರು.
ನಮ್ಮ ಶಾಲೆಯ ಸ್ಥಿತಿ ನೋಡಿದರೆ ಹೇಳ್ಬಾರ್ದು, ಯಾಕೆಂದರೆ ಉತ್ತಮವಾದ ಶೌಚಾಲಯ ಇಲ್ಲ. ಪಂಚಾಯತಿಗೆ ಹಲವಾರು ಬಾರಿ ನಾವೇ ಹೋಗಿ ಎಲ್ಲನ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವ್ರಾದರೂ ಏನು ಇಲ್ಲಿವರೆಗೂ ಏನು ತಾಂಡಿಲ್ಲ. ಈಗೇನು ಹೈಟೆಕ್ ಒಂದು ಶೌಚಾಲಯ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇನ್ನು ಯಾವಾಗ ಬರ್ತೈತೋ ಗೊತ್ತಿಲ್ಲ. ಮೊನ್ನೆ ಮಕ್ಕಳ ಗ್ರಾಮ ಸಭೆ ಅಂತ ಮಾಡಿದ್ದಾರೆ, ನನ್ನ ಗಮನಕ್ಕೆ ತಂದಿಲ್ಲ ನಮ್ಮ HM ಆಗಲಿ ಅವರು ಗ್ರಾಮ ಪಂಚಾಯತರೇ ಆಗಲಿ. ಈಗ ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ತಾರೆ ಶೌಚಾಲಯ ಮುಕ್ತ ಅನೈರ್ಮಲ್ಯ ಇದನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ನಮ್ಮ ಶಾಲೆ ಸ್ಥಿತಿನೇ ಈಗ ಆದ್ರೆ ಹೆಂಗೆ? ಯಾವಾಗ ಕೇಳಿದ್ರು ಪಂಚಾಯತಿಯರು ಬರೀ ಸೊಬ್ಬು ಬೀಳ್ತಾ ಇದ್ದಾರೆ. ಕೇಳಿದ್ರೆ ನಮಗೆ ಒಂದು ಏನಾದರೂ ಒಂದು ಕಾರಣ ಹೇಳಿ ಮುಂದೆ ಕಳಿಸ್ತಾ ಇದ್ದಾರೆ. ಇದು ಆಗಬಾರ್ದು ಅಂಬೋದು ನಮ್ಮ ಆಸೆ.
ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಶಿಕ್ಷಣ ಇಲಾಖೆಯತ್ತ ಗಮನ ಹರಿಸಿ ಶಾಲೆಗೆ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡಬೇಕಾಗಿದೆ. Bureau report, Prajashakti TV, Sira.